ಇವತ್ತು ಡಿಫೆನ್ಸ್ ಮಿನಿಸ್ಟರ್ನ ಭೇಟಿಯಾಗಿದ್ದದ್ದು ನಾನು, ಡಿ.ಕೆ. ಶಿವಕುಮಾರ್, ಕೆ.ಜೆ. ಜಾರ್ಜ್ ಮತ್ತು ನಮ್ಮ ಡೆಲ್ಲಿ ರೆಪ್ರೆಸೆಂಟೇಟಿವ್ ಜಯಚಂದ್ರ, ಬೈರತಿ ಸುರೇಶ್, ನಾವೆಲ್ಲ ಭೇಟಿಯಾಗಿದ್ದು, ಎಂ.ಬಿ. ಪಾಟೀಲ್ ಎಲ್ಲ ಭೇಟಿಯಾಗಿದ್ದು. ಮೂರು ವಿಚಾರಗಳನ್ನು ಚರ್ಚೆ ಮಾಡಿದೆವು. ಒಂದು ಏರ್ ಶೋ, ದಸರಾದಲ್ಲಿ ಪ್ರತಿ ವರ್ಷ ಏರ್ ಶೋನ ಅರೇಂಜ್ ಮಾಡ್ತೀವಿ. ಅದಕ್ಕೆ ಏರ್ ಶೋನ ಈ ವರ್ಷವೂ ಕೂಡ ಅರೇಂಜ್ ಮಾಡಬೇಕು ಅಂತ ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೀನಿ. ಎರಡನೇದು, ಡಿಫೆನ್ಸ್ ಕಾರಿಡಾರ್ ಮಾಡಿ ಕರ್ನಾಟಕದಲ್ಲಿ ಅಂತ ಹೇಳಿದ್ದೀನಿ. ಈಗ UPನಲ್ಲಿ ಮಾಡಿದ್ದಾರೆ, ತಮಿಳ್ನಾಡಿನಲ್ಲಿ ಮಾಡಿದ್ದಾರೆ, ಅದಕ್ಕೆ ಅದೇ ರೀತಿ ಕರ್ನಾಟಕದಲ್ಲೂ ಮಾಡಿ ಅಂತ ಹೇಳಿದ್ದೀನಿ. ಆಮೇಲೆ ಡಿಫೆನ್ಸ್ ಲ್ಯಾಂಡ್ ಬೇಕು ನಮಗೆ. ಆ ಡಿಫೆನ್ಸ್ ಲ್ಯಾಂಡು ಮೂರು ಪ್ರಾಜೆಕ್ಟ್ಗಳಿಗೆ ಬೇಕಾಗಿದೆ. ಅಲ್ಲಿ ಮೂರು ಜಾಗಗಳಲ್ಲಿ ಡಿಫೆನ್ಸ್ ಲ್ಯಾಂಡ್ ಬೇಕಾಗ್ತದೆ, ಅದನ್ನು ಕೊಡಬೇಕು ಅಂತ ಕೇಳಿದ್ದೀವಿ.
ಯಾವ್ಯಾವ ಜಾಗದಲ್ಲಿ ಸರ್? ಯಾವ್ಯಾವ ಜಾಗದಲ್ಲಿ?
ಒಂದು ಕಾರಿಡಾರ್ ಮಾಡ್ತೀವಲ್ಲ,
ಹಾಂ.
ಅದು ಈ ಟನಲ್ ಪ್ರಾಜೆಕ್ಟ್ಗೆ ಬೇಕಾಗಿರ್ತಕ್ಕಂಥ ಲ್ಯಾಂಡು. ಎರಡನೇದು link road from airport road, Ballari road ಇದೆಯಲ್ಲ ಅಲ್ಲಿ. ಆಮೇಲೆ ಇನ್ನೊಂದು ಫ್ಲೈಓವರ್ ಡಬಲ್ ಡೆಕ್ಕರ್ ರೋಡ್ ಮಾಡ್ತೀವಲ್ಲ, ಅದಕ್ಕೆ ಲ್ಯಾಂಡ್ ಬೇಕಾಗ್ತದೆ, ಡಿಫೆನ್ಸ್ ಲ್ಯಾಂಡು, ಅದಕ್ಕೆ ಮಾಡ್ತಾಯಿದ್ವಿ.
ಏನು ರೆಸ್ಪಾನ್ಸ್ ಹೇಗಿದೆ ಸರ್? ಯಾಕಂದರೆ ವೈಮಾನಿಕ ಇದಕ್ಕೆ ಅಂದರೆ ಏರ್ ಶೋ.
ಏರ್ ಶೋಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ,
ದಸರಾ ಏರ್ ಶೋ ಒಪ್ಕೊಂಡು
ಹಾಂ ಸರ್.
ಬಟ್ ಇನ್ನು ಉಳಿದ ಇದಕ್ಕೆ ಪಾಸಿಟಿವ್ ಆಗಿ ಉತ್ತರ ಕೊಟ್ಟಿದ್ದಾರೆ.
ಹಾಂ ಸರ್.
ಇನ್ಯಾರಾದರೂ ಕೇಂದ್ರ ಸಚಿವರನ್ನ ಭೇಟಿ ಮಾಡ್ತೀರಾ ಸರ್? ಇನ್ನು ಬೇರೆ ಯಾರಾದರೂ ಕೇಂದ್ರ?
ಬೇರೆ
ಪ್ರೈಮ್ ಮಿನಿಸ್ಟರ್ ಕೇಳಿದ್ದೀನಿ, ಅವ್ರು ಕೊಟ್ಟರೆ ಭೇಟಿ ಮಾಡ್ತೀನಿ.
ಇವ್ರು ಸರ್
ಹೋದ ಸಾರಿನೇ ಕೇಳಿದ್ದೆ,
ಸರ್, ಪಾರ್ಟಿ ಅಧ್ಯಕ್ಷರು
ಹಾಂ ಸರ್.
ಅವರು ಇದ್ದರೆ ನಾಳೆ ಕೊಟ್ಟರೆ ನಾಳೆ ನೋಡ್ತೀನಿ.
ಲಾಸ್ಟ್ ಟೈಮ್ ಕೇಳಿದ್ವಿ, ಅಂದರೆ ಅವ್ರು ಇರಲಿಲ್ಲ, ವಿದೇಶಕ್ಕೆ ಹೋಗಿದ್ರು.
ಕೊಡಿ.
ಇವಾಗಲೂ
ಇವತ್ತಿನ ಬರ್ತಾರೆ ಸರ್, ಇವತ್ತಿನ ಬರ್ತಾರೆ
ಸರ್, ರಾಹುಲ್ ಗಾಂಧಿ ಅವ್ರನ್ನ ಏನಾದ್ರು ಸರ್,
ನಾಳೆ ಕೇಳ್ತಾ ಇದ್ದೀನಿ.
ಸರ್, ರಾಹುಲ್ ಗಾಂಧಿ ಅವ್ರನ್ನ
ನಾಳೆ ರಾಹುಲ್ ಗಾಂಧಿ ಅವ್ರನ್ನ ಏನಾದ್ರು ಭೇಟಿ ಮಾಡ್ತೀರಾ? ರಾಹುಲ್ ಗಾಂಧಿ ಅವ್ರನ್ನ ಏನಾದ್ರು ಭೇಟಿ ಮಾಡ್ತೀರಾ
ರಾಹುಲ್ ಗಾಂಧಿ ಅವ್ರನ್ನ ಭೇಟಿ.
ಆ ಥರದ್ದು ಅವ್ರ ಏನು ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ, ಬಟ್ ಪತ್ರಿಕೆಯಲ್ಲೆಲ್ಲ ಬಂದ್ಬಿಟ್ಟದೆ, ನಾನು ಡಿ.ಕೆ.
ಓಕೆ.
ಶಿವಕುಮಾರ್ ಭೇಟಿ ಮಾಡ್ತಾ ಇದ್ದೀವಿ ಅಂತ ಪತ್ರಿಕೆಯಲ್ಲಿ ಬಂದಿದೆ.
ಅದೇನಾದರೂ ಸತ್ಯ ಆಗುತ್ತಾ ಸರ್?
ತಾವೇನಾದ್ರು ಕೇಳ್ತೀರಾ ಅಂತ ಕೇಳ್ತೀರಾ? ಅಪಾಯಿಂಟ್ಮೆಂಟ್ ಏನಾದರೂ ಕೇಳ್ತೀರಾ ಅಂತ
ನೋಡ್ತೀನಿ, ಕೇಳ್ತೀವಿ, ಅವ್ರು ಕೊಟ್ಟರೆ ಭೇಟಿ ಮಾಡ್ತೀನಿ.
ಸರ್? ಇದು ಪರಿಷತ್ತು ಮತ್ತು ನಿಗಮ ಮಂಡಳಿಗಳ ನೇಮಕದ ಬಗ್ಗೆ ಒಂದಿಷ್ಟು ಚರ್ಚೆಗಳಾಗ್ಬೋದು ನಾಳೆ.
ನಾಳೆ ಸುರ್ಜೇವಾಲ ಬರ್ತಾರೆ, ನೋಡ್ತೀನಿ, ಅವ್ರ ಜೊತೆ ಮಾತಾಡ್ತೀನಿ.
ಎಷ್ಟೊತ್ತು?
ಸಾಯಂಕಾಲ ಬರ್ತಾರೆ,
ನಾಳೆ ಸಾಯಂಕಾಲ.
ನಾಳೆ ಸಾಯಂಕಾಲ.
ನಾಳೆ ಸಾಯಂಕಾಲ ಬರ್ತಾರೆ.